ನಮಸ್ಕಾರ, ಎಸ್ಎಸ್ವಿ ಟಿವಿಯ ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ಕೀರ್ತಿ. ಈಗ ವಾರ್ತೆಗಳ ವಿವರ. ಆರ್ಯ ಈಡಿಗ ಸಮಾಜವು ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಕಳೆದ ಅನೇಕ ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದಿದೆ. ಇದುವರೆಗೂ ನಮ್ಮ ಬೇಡಿಕೆಗಳನ್ನ ಸರ್ಕಾರ ಈಡೇರಿಸಿಲ್ಲ ಎಂದು ಆರ್ಯ ಈಡಿಗ ಸಮಾಜದ ಶ್ರೀ ಪ್ರಣವಾನಂದ ಸ್ವಾಮೀಜಿ ಹೇಳಿದ್ದಾರೆ. ಆರ್ಯ ಈಡಿಗ ಸಮಾಜವು ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಕಳೆದ ಅನೇಕ ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದಿದೆ. ಇದುವರೆಗೂ ನಮ್ಮ ಬೇಡಿಕೆಗಳನ್ನ ಸರ್ಕಾರ ಈಡೇರಿಸಿಲ್ಲ ಎಂದು ಆರ್ಯ ಈಡಿಗ ಸಮಾಜದ ಶ್ರೀ ಪ್ರಣವಾನಂದ ಸ್ವಾಮೀಜಿ ಹೇಳಿದರು. ಕಲಬುರಗಿಯಲ್ಲಿ ಮಾತನಾಡಿದ ಅವರು, ಬ್ರಹ್ಮಶ್ರೀ ನಾರಾಯಣ ಅಭಿವೃದ್ಧಿ ನಿಗಮ ಸ್ಥಾಪನೆ, ಅಭಿವೃದ್ಧಿ ನಿಗಮಕ್ಕೆ ಐನೂರು ಕೋಟಿ ಅನುದಾನ, ಕಲಕಸುಬು ಸೇರಿದಂತೆ ಸೇಂದಿ ಮಾರಾಟಕ್ಕೆ ಅವಕಾಶ ನೀಡುವುದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ಆಗ್ರಹಿಸಿದ್ದಾರೆ.
ಮೀಟಿಂಗ್ಗಳು ನಡೀತಾ ಇದೆ, ಅದರಲ್ಲಿ ಫೈನಲ್ ಮಾಡ್ತೀವಿ. ಅದು ಚಿಂತನೆ ಪ್ರಾರಂಭವಾಗಿದೆ, ಅದಕ್ಕೋಸ್ಕರ ಅಷ್ಟೇ. ಫೈನಲ್ ನಾಳೆ ನಿಮಗೆ ಬರೀಬೇಡ, ನಾಳೆ ನಮ್ಮ ಸ್ಥಾಪನೆ. ಚಿಂತನೆ ಚಿಂತನೆ ಮತ್ತು ಯೋಚನೆ ಮತ್ತು ಸಾಧನೆ, ಮೂರು ವಿಚಾರಗಳಿವೆ. ಈಗ ಚಿಂತನೆ ಅಷ್ಟೇ, ಯೋಚನೆ ಆಗಲಿಲ್ಲ. ಅದು ಯೋಚನೆ ಆದ ಮೇಲೆ ಸಾಧನೆಗೆ ಬರಬೇಕಾಗುತ್ತೆ. It will take time.
ಇಷ್ಟೆಲ್ಲ ಇದ್ರೂ ಮತ್ತೊಂದು ಪಕ್ಷ ಬೇಕಾ?
ಸಮುದಾಯಕ್ಕೆ ನಮಗೆ ನ್ಯಾಯ ಸಿಗಲಿಲ್ಲ ಅಂತ ಬಂದಾಗ, ನಮ್ಮ ಹಕ್ಕುಗಳನ್ನ ಕಸ್ಕೊಳ್ತೀವಿ ಅಂತ ಬಂದಾಗ, ಜನಸಂಖ್ಯೆಯ ಆಧಾರದಲ್ಲಿ, ಮತಗಳ ಆಧಾರದಲ್ಲಿ ನಮಗೆ ನ್ಯಾಯವನ್ನ ಸಿಗಲಿಲ್ಲ ಅಂತ ಬಂದಾಗ, ಅಂಬೇಡ್ಕರ್ ನಮ್ಮ ಸಂವಿಧಾನ ಶಿಲ್ಪಿಯರು ಹೇಳಿದರೂ ಸಹ ನಮಗೆ ಸಿಗಲಿಲ್ಲ ಅಂತ ಬಂದಾಗ, ಹಾಗಂದ್ರೆ ನಾವು ಜಾತಿ ಈಗ ರಂಭಾಪುರಿ ಶ್ರೀಗಳ ಸ್ಟೇಟ್ಮೆಂಟ್ ಕೊಟ್ಟರಪ್ಪ, ಹಾಗಾದ್ರೆ ಜಾತಿಗೆ ಯಾವಕ್ಕೊಂದು ಮಠ, ಜಾತಿಗೊಂದು ಮಠ ಯಾಕೆ ಸೃಷ್ಟಿಯಾಯಿತು? ಅವಶ್ಯಕತೆ ಇದ್ದಿಲ್ಲ. ಎಲ್ಲವೂ ಕೂಡ ಅಣ್ಣ ಬಸವಣ್ಣನವರು ಫಾಲೋ ಮಾಡ್ತಾ ಇದ್ರು ಸಿದ್ಧಾಂತ, ಇವತ್ತು ಫಾಲೋ ಮಾಡಿಲ್ಲ ಅಂತಲ್ಲ. ಆದರೆ.
Bureau report, S S V news, Kalaburagi.